Hello, good morning guys, welcome back to S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಸೊ ಇವತ್ತು ಶಾನ್ವಿಕಂದು ಹುಟ್ಟಿದ ದಿನ, ಬರ್ಡೇ ಇದೆ. ಸೊ ನಂದು ಮಂಗಳಗೌರಿ ಪೂಜೆ ಇದೆ, ಅದು ಮುಗಿಸ್ಕೊಂಡು ಶಾನ್ವಿಕಂಗೆ ಸ್ನಾನ ಎಲ್ಲ ಮಾಡಿಸಿ ಅವಳಿಗೆ ರೆಡಿ ಮಾಡ್ತೀನಿ.
ನನ್ನ ಮಗಳನ್ನ ಅವ್ರ ಅಜ್ಜಿ ಹತ್ರ ಆಟಾಡೋಕ್ಕೆ ಬಿಟ್ಬಿಟ್ಟು ನನ್ನ ಮಂಗಳಗೌರಿ ಪೂಜೆ ಏನಿದೆ ಅದನ್ನು ನಾನು ಮುಗಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಚೆನ್ನಾಗಾಯಿತು ಪೂಜೆ. ಸೊ ನೋಡಿ, ಈ ಥರ ನನ್ನ ಮಂಗಳಗೌರಿನ ಮಾಡಿದ್ದೀನಿ. ಇನ್ನೂ ಒಂದು ಪೆಂಡಿಂಗ್ ಇದೆ, ಅದನ್ನು ಫ್ರೈಡೇನ ನಾನು ಕಂಪ್ಲೀಟ್ ಮಾಡ್ಕೋಬೇಕಾಗಿರುತ್ತೆ. ನಾನು ಪೂಜೆ ಮಾಡ್ತಿದ್ರೆ ನನ್ನ ಮಗಳು ನನ್ನಿಂದನೇ ಸುತ್ತುತ್ತಾ ಇದ್ದಾಳೆ. ಹೆಂಗೆಲ್ಲ ತಲೆಹರಟೆ ಮಾಡ್ತಾ ಇದ್ದಾಳೆ ನೋಡಿ. ಏನು ತಗೋಬೇಡ ಅಂತೀವೋ ಅದೇ ತಗೋತಾಳೆ. ಮಕ್ಕಳಿರೋ ಮನೆಯೇ ಅಷ್ಟು. ಯಪ್ಪ, ಎಷ್ಟು ದಿನ ಆದಮೇಲೆ ಶೇಷು ಬಂದಿದ್ದಾರೆ ನೋಡಿ. ಇದು ಒಂಥರ ನನಗೆ ಸರ್ಪ್ರೈಸ್ ಆಗೇ ಇದೆ. ಸೊ ತೋರಿಸ್ತೀನಿ ಅವರು ಬಂದಿದ್ದಾರೆ, ಎಷ್ಟೊತ್ತಿಗೆ ಬಂದರು ಏನು ಅಂತ ಹೇಳ್ಬಿಟ್ಟು. ನನ್ನ ಪೂಜೆ ಮುಗಿಯೋ ಒಳಗಡೆನೇ ಇವರು ಬಂದರು. ಅಷ್ಟರಲ್ಲಿ ಶಾನ್ವಿಕಂದು ಸ್ನಾನ ಎಲ್ಲ ಆಗಿತ್ತು. ಸೊ ಇವರು ಟ್ರೈನಲ್ಲಿ ಬಂದ್ರಲ್ಲ, ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಟ್ರೈನ್ ಕೂಡ ಅಲ್ಲಿಂದ ಡಿಲೇ ಇತ್ತು ಅಂತ ಹೇಳ್ಬಿಟ್ಟು ನಿದ್ದೆ ಮಾಡಿಲ್ಲ. ಸೊ ನನಗಂತೂ ಸಖತ್ ಖುಷಿ ಆಗ್ತಾಯಿದೆ ಇವರು ಬಂದಿರೋದಕ್ಕೆ. ಸೊ ಇವರು ರೆಸ್ಟ್ ಮಾಡ್ತಾ ಇರಲಿ, ನಾನು ಹೋಗಿ ಬೇರೆ ಕೆಲಸಗಳನ್ನ ಮುಗಿಸ್ಕೋತೀನಿ.
ಏನು ಬೇಕು ಶಾನುಗೆ? ಏನು ಬೇಕು ಗೈಸ್? ಏನು ಗೊತ್ತಾ, ತುಂಬ ದಿನ ಆದಮೇಲೆ ಟ್ರಿಪ್ ಹೋಗ್ಬಿಟ್ಟು ಶೇಷು ಮನೆಗೆ ಬಂದವ್ರೆ. ಸೊ ಅವ್ರು ಬಂದು ಎಷ್ಟೊತ್ತಾಯಿತು ಏನು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಆಮೇಲೆ ಅಪ್ಡೇಟ್ ಕೊಡ್ತೀನಿ. ಸಂಜೆ ಶಾನ್ವಿಕಂಗೆ ಟೆಂಪಲ್ ಕರ್ಕೊಂಡು ಹೋಗಬೇಕು. ಯಾಕೆ ಹೇಳಿ, ಅವಳ್ದು ಇವತ್ತು ಹುಟ್ಟಿದ ದಿನ. ಸೊ ಅದಕ್ಕೆ ಆ ಕಡೆ ಈ ಕಡೆ ಬ್ಯಾಕ್ಗ್ರೌಂಡಲ್ಲಿರೋದು ಏನು ನೋಡಬೇಡಿ, ಯಾಕಂದರೆ ಇನ್ನೂ ಕ್ಲೀನ್ ಮಾಡಿಲ್ಲ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡುವ ಕೆಲಸ ಇದೆ ನನಗೆ. ಸೊ ಶಾನ್ವಿಕ ಕೆಳಗಡೆ ಇದ್ದಾಳೆ, ಅವರಪ್ಪ ಬಂದಮೇಲೆ ಮಾತಾಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಎಲ್ಲೋಗಿದ್ರಿ ಏನು ಅಂತ ಹೇಳ್ಬಿಟ್ಟು. So keep watching my videos.
ಒಂದಿನ ಊಟ ಹಾಕಿದ್ಕೆ ನಾಯಿ ನಮ್ಮನೇಲಿ ಸೇರ್ಕೊಂಡ್ಬಿಟ್ಟಿದೆ ನೋಡಿ. ನಂದು ಮಿನಿ ಗಾರ್ಡನ್ ಹೆಂಗಿದೆ. ನಿದ್ದೆ ಎಲ್ಲ ಆಗಿದೆ ನೋಡಿ, ಯಾರು ಬಂದಿದ್ದಾರೆ ನಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಶೇಷು, ಏನು ಸ್ಟೈಲ್ ನಿಂದು? ಯಾಕೆ ನೀರು ಚೆಲ್ಲಿದ್ಯಾಕಿಲ್ಲಿ ಹಾಸಿಗೆ ಮೇಲೆ ನೀನು? ಯಾರು ಚೆಲ್ಲಿದ್ಯಾರು? ಯಾಕೆ ಚೆಲ್ದೆ? ಯಾಕೆ ಚೆಲ್ದೆ ನೀನು? ನನ್ನ ಹತ್ರ ಬರಬೇಡ, ಹೋಗು ದೂರ. ನೀರು ಯಾಕೆ ಚೆಲ್ದೆ ಇಲ್ಲಿ ಹಾಸಿಗೆ ಮೇಲೆ? ನೋಡು, ಹೇ ಹೇ, ಸುಮ್ಮನೆ ಕಣ್ಣು ನಿನ್ನೆ ಮಾಡು. ನೀರು ಚೆಲ್ಲಿರೋದಕ್ಕೆ ಸುಮ್ಮನೆ ಇದೆಯಾ? ದಿಂಬೇರೆ ಹಾಕೊಂಡು ಮಲ್ಕೋತಾಳೆ. ಸಾರಿ ಹೇಳಲ್ಲ ಅಮ್ಮಂಗೆ ನೀನು. ಯಾಕೆ ನೀರು ಚೆಲ್ಲಿದ್ದು? ಚಾನುನೇ ಗೊತ್ತು, ನೀರು ಯಾಕೆ ಚೆಲ್ದೆ? ಏನದು?
<laughs> ಚೊಪ್ಪು. ಓ, ಸ್ಟೈಲ್ ನೋಡು. ದೊಡ್ಡೋಳಾಗಿದೆಯಲ್ಲಮ್ಮ ನೀನು? ದೊಡ್ಡೋಳಾಗಿದೆಯಲ್ಲ ಶಾನು? ಆಗಿದೆಯಾ? ಎಷ್ಟು ದೊಡ್ಡೋಳಾಗಿದೆಯಾ?
ಮೂರು ಮೂರು.
ಮೂರು ದೊಡ್ಡೋಳಾಗೋಳಂತೆ ಶಾನು. ಹ್ಞೂ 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 ಹ್ಞೂ. I love you ಅಂತ ಹೇಳು. ಬಾಯ್. ನೀರು ಯಾಕೆ ಚೆಲ್ಲಿದ್ದು? ನೀನು ಆ ಥರ ಎಲ್ಲ ಡ್ರಾಮಾ ಮಾಡಬೇಡ. ನೋಡು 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 ಕಣ್ಣು. ಏ ಏ, ನೀರು ಯಾಕೆ ಚೆಲ್ದೆ? ಇಲ್ಲಿ ಹಾಸಿಗೆ ಮೇಲೆ ನೋಡಿ ಎಷ್ಟು ನೀರು ಚೆಲ್ಲಿದ್ಯಾ ನೋಡು. ಅಪ್ಪಂಗೆ ಹೇಳ ನಾನು. ಹೌದು, ಅಲ್ಲಿದೆ ಗೊತ್ತು ನೀರು. ಯಾರು ಚೆಲ್ಲಿದ್ಯಾರು? ಯಾಕೆ ಅಲ್ಲ, ಯಾಕೆ ಚೆಲ್ಲಿದ್ದು? ಹತ ಮಾಡ್ಲಾ ನಿನಗೆ? ಹತ ಮಾಡ್ಲಾ? ಎಲ್ಲಿಗೆ ಹೋಗೋ? ಹಂಗೆಲ್ಲ ಹೇಳಬಾರ್ದು. ನೋಡು ನೋಡು ನೋಡು, ಹೆಂಗಾಡ್ತಿದ್ಯಾ ನೋಡು ನೋಡೋದು. ಏ ಹೇ ಹೇ, ಹೋಗೆ ಹೋಗೆ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳೋದಕ್ಕೆ. ಸಾರಿ ಹೇಳ ಅಮ್ಮಂಗೆ, ಸರಿಯಾಗಿ ಹೇಳ. ನೀರು ಯಾಕೆ ಚೆಲ್ಲಿದ್ದು ನೀನು? ಮತ್ತೆ ಇಲ್ಲಿ ಚೆಲ್ಲಿದ್ಯಲ್ಲ ನೀರು, ಇಲ್ಲಿ ಯಾಕೆ ಚೆಲ್ಲಿದ್ದು? ನಿಂದು ಹೊಸ ಗೊಂಬೆ ಕೊಡ್ಸಿದ್ನಲ್ಲ, ಎಲ್ಲಿಟ್ಟಿದ್ಯಾ ತೋರಿಸು. ಅಲ್ಲಿ ಇಟ್ಟೋಳು ಟಿವಿ ಹತ್ರ ಅಲ್ಲಿ. ಹ್ಞೂ, ಎಲ್ಲಿದೆ? ಟಿವಿ ಹತ್ರ ಯಾರು ಇಟ್ಟಿದ್ದು? ನಾನು ಯಾವಾಗ ಇಟ್ಟೆ? ಯಾರು ಕೊಡ್ಸಿದ್ದು ಹೊಸ ಗೊಂಬೆ? ಶಾನು ಇಟ್ಟಿದ್ದಂತೆ. ಎಲ್ಲಿದೆ ತೋರಿಸು. ಟಿವಿ ಹತ್ರ ಅಲ್ಲಿದೆ.
ಈ ಫ್ಯಾಮಿಲಿ ಟ್ರೀಯಲ್ಲಿರೋ ಫೋಟೋದೆಲ್ಲ ನಾನು ಒಂದ್ಸರಿ ಎಕ್ಸ್ಪ್ಲೈನ್ ಮಾಡಬೇಕು ನಿಮಗೆ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ನಾನು ಮಾಡ್ತಾಯಿದ್ದೀನಿ. ಈ ಫೋಟೋ ಫ್ರೇಮಲ್ಲಿರೋ ಫೋಟೋಸ್ ಎಲ್ಲ ಸ್ಪೆಷಲ್ಲು. ಈ ಫಸ್ಟಲ್ಲಿ ನಾನು ರೆಡ್ ಹಾಕ್ಕೊಂಡಿದ್ದೀನಲ್ಲ, ಇದು ಬಂದು ನಾವು ಮದುವೆ ಆಗಿದ್ದು ಹೊಸದ್ರಲ್ಲಿ ಹನಿಮೂನ್ಗೆ ಹೋಗಿದ್ವಲ್ಲ ಆವಾಗ ತೆಕ್ಕೊಂಡಿರೋ ಫೋಟೋ, ಅಂದರೆ ಅಲ್ಲಿ ಬೇರೆ ಕಡೆ ಹೋಗಿದ್ದಾಗ. ಸೊ ಇದು ಮೇಲ್ಗಡೆ ಕಾಣ್ತಿರೋದೆಲ್ಲ ಬಂದು ನಾವು ಟ್ರಿಪ್ಗೆ ಹೋಗಿದ್ವಿ ರೀಸೆಂಟಾಗಿ, ಯಮುನೋತ್ರಿ, ಗಂಗೋತ್ರಿ ಮತ್ತು ಕೇದಾರ್ನಾಥ್. ಸೊ ಅಲ್ಲೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿರೋ ಇದು ಚಿಕ್ಕ ಚಿಕ್ಕದು ನಮ್ಮದು ಮೆಮೊರಿ ಫೋಟೋಗಳಾಗಿರುತ್ತೆ. ಸೊ ಹೇಗಿದೆ ಏನಂತ ನೀವು ನನಗೆ ಕಮೆಂಟ್ ಮಾಡ್ಬೋದು. ಇದು ಕೇದಾರ್ನಾಥಲ್ಲಿ ತೆಕ್ಕೊಂಡಿರೋದು, ಇದು ಒಂದು ಕಡೆ ಗಂಗೋತ್ರಿ ಮತ್ತು ಯಮುನೋತ್ರಿ. ಈ ಮೂರು ಫೋಟೋದಲ್ಲಿ ಎರಡು ಮೂರು ಕಡೆ ಶಾನು ಇದ್ದಾಳೆ, ಒಂದು ಕಡೆ ಮಾತ್ರ ನಾವಿಬ್ಬರಿದ್ದೀವಿ. ಸೊ ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನೀವು ನನಗೆ ತಿಳಿಸ್ಬೋದು. ಈ ಫ್ಯಾಮಿಲಿ ಟ್ರೀ ತೋರಿಸ್ಬೇಕು ಅಂದ್ಕೊಂಡಿದ್ದೆ. ಗೈಸ್, ನಮ್ಮ ರೂಮಲ್ಲಿ ಒಂದು ಫೋಟೋ ಇದೆ, ಅದು ತೋರಿಸ್ತಾ ಇದ್ದೀನಿ ನೋಡಿ. ಈ ಫೋಟೋ ನನ್ನ ಮದುವೆ ಫೋಟೋ ಇದು.
ಇದು ಆ್ಯಕ್ಚುಲಿ ನಾನು ರೀಸೆಂಟಾಗಿ ಉಟ್ಕೊಂಡು ತೋರಿಸಿದ್ದೆ ಸೀರೆನ. ಇದು ಮದುವೆ ಸೀರೆ ಅಂತ ಹೇಳ್ಬಿಟ್ಟು ಇದೇ ಆ ಸೀರೆ. ಅದು ಡಬಲ್ ಶೇಡ್ ಕಾಣಿಸುತ್ತೆ. ಸೊ ಇದು ನನ್ನ ಮದುವೆ ಫೋಟೋ. ಇದು ನಮ್ಮ ರೂಮಲ್ಲಿ ನಾವು ಹಾಕ್ಕೊಂಡಿದ್ದೀವಿ. ಸೊ ಇದಾದಮೇಲೆ ನಾನು ಇನ್ನೊಂದು ಫೋಟೋ ತೋರಿಸ್ತೀನಿ ಮತ್ತು ಇನ್ನೊಂದು ಫ್ಯಾಮಿಲಿ ಟ್ರೀ ತೋರಿಸ್ತೀನಿ. ಅದು ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ. ಹೇಗಿದೆ ನನ್ನ ಮದುವೆ ಫೋಟೋ, ನಾನು ಹೆಂಗಿದ್ದೀನಿ, ಅವಾಗ ಹೆಂಗಿದ್ದೀನಿ, ಇವಾಗ ಹೆಂಗಿದ್ದೀನಿ, ನೀವು ಕಮೆಂಟ್ ಮಾಡ್ಬೋದು. ಆ್ಯಂಡ್ ಈ ಫೋಟೋ ಶೇಷ್ ಅವ್ರ ಫ್ರೆಂಡ್ಸು ಎಲ್ಲ ಮದುವೆಗೆ ಗಿಫ್ಟ್ ಮಾಡಿರೋದು. ಸೊ ಈ ಫೋಟೋ ಸ್ಪೆಷಲ್ ಏನು ಗೊತ್ತಾ? ಈ ಫೋಟೋ ನೋಡಿ, ಇದು ಕುಣಿಗಲ್ ಕೆರೆ ಹತ್ರ ತೆಕ್ಕೊಂಡಿರೋ ಫೋಟೋ. ಸೊ ಆ ಕಡೆ ಈ ಕಡೆ ಸ್ವಲ್ಪ ಬಿಟ್ಟಿದೆ ಅಂತ ಹೇಳಿ ಪ್ಲಾಸ್ಟರ್ ಹಾಕಿದ್ದೀನಿ. ಸೊ ಅವ್ರ ಗ್ರೂಪ್ದು ಮೇಲ್ಗಡೆ ಹೆಸರಿದೆ ಫೋಟೋದಲ್ಲಿ. ಸೊ ಈ ಫೋಟೋ ಹೇಗಿದೆ, ಯಾವ ಫೋಟೋ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮಾಡಿ. ಇದು ಕುಣಿಗಲ್ ಕೆರೆ ಹತ್ರ ತೆಗೆದಿರೋ ಫೋಟೋ.